ಮಧ್ಯಾಹ್ನದ ಶುಭಾಶಯಗಳು ವಿದ್ಯಾರ್ಥಿಗಳೇ. ಇವತ್ತು ಹೊಸ ಒಂದು ಗದ್ಯ ಭಾಗವನ್ನು ಪ್ರಾರಂಭ ಮಾಡೋಣ. ಐದನೇ ಒಂದು ಗದ್ಯ ಭಾಗ, ಕಾಫಿ ಕಪ್ಪು ಅಂತ ಹೇಳಿ. ಗದ್ಯ 5, ಕಾಫಿ ಕಪ್ಪು ಅಂತ ಹೇಳಿ. ಕಾಫಿ ಕಪ್ಪು ಅನ್ನೋ ಒಂದು ಗದ್ಯ ಭಾಗವನ್ನ ಗುರುರಾಜ್ ಕರಜಗಿ ಅವರು ಬರೆದಿರ್ತಕ್ಕಂಥದ್ದು. ಗುರುರಾಜ್ ಕರಜಗಿ ಅವರು ಬರೆದಿರ್ತಕ್ಕಂಥದ್ದು. ಇಲ್ಲಿ ಈ ಕೃತಿಕಾರರಾಗಿರ್ತಕ್ಕಂಥ ಗುರುರಾಜ್ ಕರಜಗಿ ಅವರ ಒಂದು ಕಿರು ಪರಿಚಯವನ್ನ ನೋಡಿಕೊಂಡು ಆಮೇಲೆ ಈ ಗದ್ಯ ಭಾಗದ ಒಂದು ತಿರುಳನ್ನ ನೋಡೋಣ. ಇಲ್ಲಿ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಗುರುರಾಜ್ ಕರಜಗಿ ಅವರು ಜನಿಸಿದ್ದು ಯಾವಾಗಪ್ಪ ಅಂದ್ರೆ 1952ರಲ್ಲಿ ಅಂತ ಹೇಳ್ಬೋದು. ಎಲ್ಲಿ ಅಂದ್ರೆ ಹಾವೇರಿ ಜಿಲ್ಲೆಯ ಕರಜಗಿಯಲ್ಲಿ ಇವರು ಜನಿಸಿದರು ಅಂತ ಹೇಳಲಾಗ್ತದೆ. ಅಲ್ಲಿ 1952ರಲ್ಲಿ ಹಾವೇರಿ ಜಿಲ್ಲೆಯ ಕರಜಗಿಯಲ್ಲಿ ಇವರು ಜನಿಸಿದರು ಅಂತ ಹೇಳ್ಬೋದು. ಇಲ್ಲಿ ಇವರು ಮೂಲತಃ ಪ್ರಾಧ್ಯಾಪಕರಾಗಿರ್ತಕ್ಕಂಥವ್ರು. ಇವರು 22ಕ್ಕೆ ಹೆಚ್ಚು ಏನಪ್ಪ ಅಂದ್ರೆ ಸಂಶೋಧನಾ ಲೇಖನಗಳನ್ನ ಇವರು ರಚಿಸಿದ್ದಾರೆ, ಬರೆದಿದ್ದಾರೆ ಅಂತ ಹೇಳ್ಬೋದು ಇಲ್ಲಿ. ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಇಲ್ಲಿ ಈ ಸಂಶೋಧನಾ ಲೇಖನಗಳನ್ನ ಬರೆದು ಕೇವಲ ಭಾರತ ಅಷ್ಟೇ ಅಲ್ಲ, ದೇಶ ವಿದೇಶದ ನಿಯತಕಾಲಿಕೆಗಳಲ್ಲಿ ಅವುಗಳನ್ನ ಪ್ರಕಟಿಸಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ತಾವು ಬರೆದಿರ್ತಕ್ಕಂಥ ಏನಪ್ಪ ಅಂದ್ರೆ 20ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನ ಇಲ್ಲಿ ಭಾರತೀಯ ಮತ್ತು ವಿದೇಶಿಯ ಭಾಷೆಗಳಲ್ಲಿ ಅಲ್ಲಿರ್ತಕ್ಕಂಥ ನಿಯತಕಾಲಿಕೆಗಳಲ್ಲಿ ಅವುಗಳನ್ನ ಪ್ರಕಟಣೆ ಮಾಡಿದ್ದಾರೆ ಅಂತ ಹೇಳ್ಬೋದು ಇಲ್ಲಿ. ಹಾಗೇನೆ ಇವರು ಒಂದು ಸಂಸ್ಥೆಗೆ ನಿರ್ದೇಶಕರಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಅದು ಯಾವುದಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನಾ ಕೇಂದ್ರದ ಒಂದು ಸ್ಥಾಪಕ ನಿರ್ದೇಶಕರಾಗಿನೂ ಕೂಡ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಇಲ್ಲಿ. ಅಂದ್ರೆ ಜಗತ್ತಿನ ಬೇರೆ ಬೇರೆ ಏನಪ್ಪ ಅಂದ್ರೆ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಲ್ಲಿ ಶಿಕ್ಷಣದಲ್ಲಿ ಏನಪ್ಪ ಅಂದ್ರೆ ಕ್ರಿಯಾಶೀಲತೆಯ ಬಗ್ಗೆ ತಮ್ಮ ಒಂದು ಅನಿಸಿಕೆಗಳನ್ನ, ತಮ್ಮ ಒಂದು ಏನಪ್ಪ ಅಂದ್ರೆ ಮಾಹಿತಿಗಳನ್ನ ಏನಪ್ಪ ಅಂದ್ರೆ ಅಲ್ಲಿ ಹೋಗಿ ನೀಡ್ತಕ್ಕಂಥದ್ದಾಗಿದೆ ಅಂತ ಹೇಳ್ಬೋದು ಇಲ್ಲಿ. ಈ ತರ ಇವರು ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನಾ ಕೇಂದ್ರದ ಒಂದು ಇಲ್ಲಿ ಸ್ಥಾಪಕ ನಿರ್ದೇಶಕರಾಗಿಯೂ ಕೂಡ ಇವರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ ಇಲ್ಲಿ. ಅಷ್ಟೇ ಅಲ್ಲ, ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಇವರ ಒಂದು ಕರುಣಾಳು ಬಾ ಬೆಳಕೆ ಅನ್ನೋ ಒಂದು ಅಂಕನ ಬಹಳಷ್ಟು ಪ್ರಸಿದ್ಧತೆಯನ್ನು ಪಡೆದಿರ್ತಕ್ಕಂಥದ್ದು, ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥದ್ದಾಗಿದೆ. ಕರುಣಾಳು ಬಾ ಬೆಳಕೆ ಅನ್ನೋದು ಇವರ ಒಂದು ಅಂಕನ ಬರಹವಾಗಿರ್ತಕ್ಕಂಥದ್ದು. ಈ ಅಂಕನ ಬರಹ ಈ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದಾಗಿದೆ.
ಅದರಲ್ಲಿ ತಮ್ಮ ಜೀವನದ ಅನುಭವಗಳನ್ನು ಹಾಗೆಯೇ ಇಲ್ಲಿ ವಿಶೇಷವಾಗಿ ಯುವಕರನ್ನ ಸ್ಫೂರ್ತಿಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಅವರು ಅಂಕಣದ ಮೂಲಕವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಇಲ್ಲಿ ಈ ಪ್ರಸ್ತುತವಾಗಿರ್ತಕ್ಕಂಥ ಒಂದು ಗದ್ಯ ಭಾಗ ಯಾವ್ದಪ್ಪ ಅಂದ್ರೆ ಕಾಫಿ ಕಪ್ಪು ಅಂತಕ್ಕಂಥದ್ದು ಈ ಗುರುರಾಜ್ ಕರಜಗಿಯವರ ಈ ಕರುಣಾಳು ಬಾ ಬೆಳಕೆ ಅನ್ನುವ ಒಂದು ಪುಸ್ತಕದಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ ಅಂತ ಹೇಳ್ಬೋದು ಇಲ್ಲಿ. ಅಂದ್ರೆ ಈ ಒಂದು ಗದ್ಯದ ಆಕಾರ ಕೃತಿ ಯಾವ್ದಪ್ಪ ಅಂದ್ರೆ ಕರುಣಾಳು ಬಾ ಬೆಳಕೆ ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿ ವಿದ್ಯಾರ್ಥಿಗಳೇ, ಪ್ರಸ್ತುತವಾಗಿರ್ತಕ್ಕಂಥ ಒಂದು ಗದ್ಯ ಈ ಕಾಫಿ ಕಪ್ಪು ಅನ್ನೋದು ಅಂದ್ರೆ ಟೀ ಕುಡಿತಕ್ಕಂಥ, ಸಾರಿ, ಕಾಫಿ ಕುಡಿತಕ್ಕಂಥದ್ದಲ್ಲ, ಇದು ಜೀವನದ ಒಂದು ಏನಪ್ಪ ಅಂದ್ರೆ ಆಳ ಅರಿವನ್ನ, ಜೀವನದ ಸಂದೇಶವನ್ನ ಸಾರ್ತಕ್ಕಂಥ ಒಂದು ಗದ್ಯ ಭಾಗ ಅಂತ ಹೇಳಲಾಗ್ತದೆ ಇಲ್ಲಿ. ಹೇಗಪ್ಪ ಅಂದ್ರೆ ಇಲ್ಲಿ ಗುರುರಾಜ್ ಕರಜಗಿಯವರು ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ಇಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿರ್ತದೆ ಅನ್ನೋದನ್ನ ಇಲ್ಲಿ ಈ ಒಂದು ಗದ್ಯದ ಮೂಲಕವಾಗಿ ಹೇಳ್ಕೊಡ್ತಕ್ಕಂಥದ್ದು. ಒಬ್ಬ ಅತ್ಯುತ್ತಮನಾಗಿರ್ತಕ್ಕಂಥ ಶಿಕ್ಷಕ ತನ್ನ ಶಿಷ್ಯನ ಮನಸ್ಸನ್ನ ಅರಿತು ಅವನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಜ್ಞಾನ ಬೇಕು, ಎಷ್ಟು ಬೇಕು, ಯಾವ ಮಟ್ಟದಲ್ಲಿ ಬೇಕು, ಯಾವಾಗ ಬೇಕು, ಅದನ್ನು ಸರಿಯಾದ ಸಮಯದಲ್ಲಿ ನೀಡಿ ವಿದ್ಯಾರ್ಥಿಗಳ ಬದುಕಿಗೆ ದಾರಿದೀಪವಾಗ್ತಕ್ಕಂಥ ಒಂದು ಕಾರ್ಯವನ್ನ ಆ ಶಿಕ್ಷಕ ಮಾತ್ರ ಮಾಡಬಲ್ಲ ಅಂತ ಹೇಳಲಾಗ್ತದೆ ಇಲ್ಲಿ. ಆದ್ದರಿಂದ ಏನಪ್ಪ ಅಂದ್ರೆ ಇಲ್ಲಿ ಶಿಕ್ಷಕ ಮತ್ತು ಅಲ್ಲಿ ಶಿಷ್ಯನ ಮಧ್ಯೆ ಇರ್ತಕ್ಕಂಥ, ಗುರು ಶಿಷ್ಯರ ಮಧ್ಯೆ ಇರ್ತಕ್ಕಂಥ ಒಂದು ಸಂಬಂಧ ಅನ್ಯೋನ್ಯವಾಗಿರ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳಲಾಗ್ತದೆ ಅಲ್ಲಿ. ಅಷ್ಟೇ ಅಲ್ಲ, ಈ ಶಿಷ್ಯ ಅಂದ್ರೆ ಗುರು ಇದ್ದವನು ಶಿಷ್ಯನ ಮನಸ್ಸನ್ನ ಅರಿತು ಅವನು ಬೇಕಾಗಿರ್ತಕ್ಕಂಥ ಒಂದು ಜ್ಞಾನವನ್ನು ಒದಗಿಸಿಕೊಡ್ತಾನೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಶಿಷ್ಯಂದಿರಿಗೆ ಶಿಕ್ಷಕರು ಯಾವಾಗಲೂ ಕೂಡ ನೆಚ್ಚಿನ ಶಿಕ್ಷಕರಾಗಿರ್ತಾರೆ ಅಂತ ಹೇಳ್ಬೋದು ಇಲ್ಲಿ. ಅಂದ್ರೆ ಆ ಗುರುವಿನಲ್ಲಿದ್ದಿರ್ತಕ್ಕಂಥ ಒಂದು ಜಾಣ್ಮೆಯನ್ನ ತಿಳ್ಕೊಂಡು ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಇರ್ತದೆ ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿ ಈ ತರ ಇಲ್ಲಿ ಪ್ರಸ್ತುತವಾಗಿರ್ತಕ್ಕಂಥ ಒಂದು ಗದ್ಯ ಭಾಗದಲ್ಲಿ ಒಬ್ಬ ಶಿಕ್ಷಕ ತನ್ನ ಮನೆಗೆ ಬಂದಿರತಕ್ಕಂಥ ಹಲವಾರು ವಿದ್ಯಾರ್ಥಿಗಳನ್ನ ಕೂಡಿಸಿಕೊಂಡು ಕಾಫಿ ಮತ್ತು ಕಪ್ಪಿನ ಮೂಲಕವಾಗಿ ಜೀವನದ ಒಂದು ಏನಪ್ಪ ಅಂದ್ರೆ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಒಂದು ಸಂದರ್ಭ, ಒಂದು ಪ್ರಸಂಗ ಇದರಲ್ಲಿ ಮೂಡಿ ಬಂದಿರತಕ್ಕಂಥದ್ದಾಗಿದೆ ಅಂತ ಹೇಳ್ಬೋದು. ಆ ಸನ್ನಿವೇಶವನ್ನು ಏನಪ್ಪ ಅಂದ್ರೆ ಇಲ್ಲಿ ಹಲವಾರು ರೀತಿಯಾಗಿ ಏನಪ್ಪ ಅಂದ್ರೆ ಉದಾಹರಣೆಗಳ ಮೂಲಕವಾಗಿ ಇಲ್ಲಿ ವಿವರಣೆಯನ್ನ ನೀಡಿರ್ತಕ್ಕಂಥದ್ದಾಗಿದೆ ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿ ಗುರುರಾಜ್ ಕರಜಗಿ ಅವರು ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ಇದನ್ನು ವಿವರಣೆ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ನಾವು ನೋಡೋಣ. ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ಟರ್ ಮನೆಗೆ ಹೋದರು. ನೋಡ್ರಿ, ಇಲ್ಲಿ ಲೇಖಕರು ಏನಪ್ಪ ಅಂದ್ರೆ ಈ ಗುರು ಮತ್ತು ಏನಪ್ಪ ಅಂದ್ರೆ ಶಿಷ್ಯರ ಒಂದು ಏನಪ್ಪ ಅಂದ್ರೆ ಭೇಟಿಯನ್ನ ಏನಪ್ಪ ಅಂದ್ರೆ ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಒಂದ್ಸಾರಿ ಒಂದೇ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳು ಕೂಡ್ಕೊಂಡು ಏನ್ ಮಾಡಿರ್ತಾರಪ್ಪ ಅಂದ್ರೆ, ಅಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಒಂದು ಬಳಗ ಕೂಡ್ಕೊಂಡು ಏನಾಗಿರ್ತದಪ್ಪ ಅಂದ್ರೆ, ರಿಟೈರ್ಡ್ ಆಗಿರ್ತಕ್ಕಂಥ ತಮ್ಮ ಹೆಡ್ ಮಾಸ್ಟರ್ ಮನೆಗೆ ಹೋಗ್ತಾರೆ ಅಲ್ಲಿ. ನೋಡಿ, ರಿಟೈರ್ಡ್ ಆಗಿದ್ರು ಕೂಡ ಏನಪ್ಪ ಅಂದ್ರೆ ಅವರನ್ನ ತಮ್ಮ ಮಾಸ್ಟರ್ ಅಂತ ಹೇಳಿ ತಿಳ್ಕೊಂಡು ಅವ್ರ ಮನೆಗೆ ಹೋಗಿ ಏನಪ್ಪ ಅಂದ್ರೆ ಅಷ್ಟೊಂದು ಪ್ರೀತಿ ಅಕ್ಕರಿಂದ ಅವರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಾರೆ ಅಲ್ಲಿ. ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿವೆ ನೋಡ್ರಿ, ಅವ್ರು ರಿಟೈರ್ಡ್ ಆಗಿದ್ರು ಕೂಡ, ಅವ್ರು ನಿವೃತ್ತಿಯನ್ನು ಪಡ್ಕೊಂಡಿದ್ರು ಕೂಡ ಏನಪ್ಪ ಅಂದ್ರೆ ಆ ಶಿಕ್ಷಕರ ಮನೆಗೆ, ಆ ಮುಖ್ಯೋಪಾಧ್ಯಾಯರ ಮನೆಗೆ ಅವರನ್ನು ಭೇಟಿ ಮಾಡಲಿಕ್ಕೆ ಆ ಹಳೆಯ ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ಹೋಗ್ತಾರೆ ಅಲ್ಲಿ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನ ಕಂಡು ಅವರಿಗೆ ತುಂಬಾ ಸಂತೋಷ ನೋಡ್ರಿ. ಅಂದ್ರೆ ಒಬ್ಬ ನಿಜವಾಗಿರ್ತಕ್ಕಂಥ ಶಿಕ್ಷಕನಿಗೆ ತಮ್ಮ ಹಳೆಯ ವಿದ್ಯಾರ್ಥಿಗಳನ್ನ ಅಥವಾ ತಮ್ಮ ಶಿಷ್ಯಂದಿರನ್ನ ಕಂಡು ಬಹಳಷ್ಟು ಖುಷಿ ಆಗ್ತಕ್ಕಂಥದ್ದಾಗಿರ್ತದೆ. ಯಾಕಪ್ಪ ಅಂದ್ರೆ ತಾವು ಅಲ್ಲಿ ರಿಟೈರ್ಡ್ ಆಗಿದ್ದರೂ ಕೂಡ, ನಿವೃತ್ತಿಯನ್ನು ಪಡ್ಕೊಂಡಿದ್ದರೂ ಕೂಡ ಶಿಕ್ಷಕರನ್ನ ಕಂಡು ಶಿಕ್ಷಕರ ಮೇಲಿಂದಿರ್ತಕ್ಕಂಥ ಒಂದು ಗೌರವ, ಆ ಒಂದು ಪ್ರೀತಿಯಿಂದ ಏನಪ್ಪ ಅಂದ್ರೆ ಆ ವಿದ್ಯಾರ್ಥಿಗಳು ಬಂದಿದ್ದಾರೆ ಅನ್ನೋ ಒಂದು ಖುಷಿಯಿಂದ ಅಲ್ಲಿ ಇಲ್ಲಿ ಕೂಡ ಏನಾಗ್ತದಪ್ಪ ಅಂದ್ರೆ ಆ ಹೆಡ್ ಮಾಸ್ಟರ್ಗೆ ತಮ್ಮ ವಿದ್ಯಾರ್ಥಿಗಳನ್ನೆಲ್ಲ ಕಂಡು ಅಲ್ಲಿ ಬಹಳಷ್ಟು ಸಂತೋಷ ಆಗ್ತದೆ. ಅಲ್ಲಿ ಸಂತೋಷ ಆದ್ಮೇಲೆ ಏನಪ್ಪ ಅಂದ್ರೆ ಅವ್ರಿಗೆ ಹೇಗೆ ಅನಿಸ್ತದೆ ಅಂದ್ರೆ, ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗಿರ್ತಾರೆ. ಹೌದು, ಇದು ಸತ್ಯವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ನಾಲ್ಕು ಕೋಣೆಗಳಲ್ಲಿ ಒಂದು ವರ್ಗದಲ್ಲಿ ಹೇಳುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪ್ರತಿಯೊಬ್ಬ ವಿದ್ಯಾರ್ಥಿಯ ಒಂದು ಮನಸ್ಸನ್ನು ಅರಿತು ಅವರ ಮನದ ಆಳಕ್ಕೆ ತಕ್ಕಂತೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಅಲ್ಲಿ ನಾವು ಅವರಿಗೆ ಶಿಕ್ಷಣವನ್ನು ಧಾರೆ ಎರ್ತಕ್ಕಂಥ ಒಂದು ಕಾರ್ಯ ಮಾಡ್ತಕ್ಕಂಥದ್ದಾಗಿರ್ತದೆ. ಅಂದ್ರೆ ಶಿಕ್ಷಕನ ಒಂದು ಕಾರ್ಯ ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನ ಮುಟ್ತಕ್ಕಂಥದ್ದಾಗಿರ್ತದ ಅಂತ ಹೇಳ್ಬೋದು. ಇದರಿಂದಾಗಿ ತಮ್ಮ ಸ್ವಂತ ಮಕ್ಕಳಿಗಿಂತ ಏನಪ್ಪ ಅಂದ್ರೆ ಆ ಶಾಲೆಯ ಮಕ್ಕಳನ್ನ ಏನಪ್ಪ ಅಂದ್ರೆ ಹೆಚ್ಚು ಪ್ರೀತಿಯಿಂದ ಕಾಣ್ತಕ್ಕಂಥದ್ದಾಗಿರ್ತದೆ. ಪ್ರತಿಯೊಂದು ಮಕ್ಕಳನ್ನ ತಿದ್ದಿ ತೀಡ್ತಕ್ಕಂಥ ಒಂದು ಕಾರ್ಯ, ಪ್ರತಿ ಮಕ್ಕಳು ಕೂಡ ಏನಪ್ಪ ಅಂದ್ರೆ ಪ್ರತಿ ಹಂತದಲ್ಲಿ ಎಡವಿದಾಗ ಅವರನ್ನ ಎಬ್ಬಿಸಿ ನಿಲ್ಲಿಸ್ತಕ್ಕಂಥ ಒಂದು ಕಾರ್ಯ ಈ ಶಿಕ್ಷಕನದಾಗಿರ್ತದೆ ಅಂತ ಹೇಳ್ಬೋದು. ಇದರಿಂದಾಗಿ ವಿದ್ಯಾರ್ಥಿಗಳ ಮೇಲೆ ಬಹಳಷ್ಟು ಪ್ರೀತಿಯಿಂದ ಕಾಣ್ತಾರೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳನ್ನ ಅಂದ್ರೆ ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಮಕ್ಕಳನ್ನ ಕಾಣ್ತಾರೆ ಅಂತ ಹೇಳಲಾಗ್ತದೆ. ಅಲ್ಲಿ ಹೆಡ್ ಮಾಸ್ತರು ಸಂಭ್ರಮದಿಂದ ಅವರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲಿ ಕೂಡಿಸಿ ಮಾತನಾಡಿಸುತ್ತಿದ್ದರು. ಆಗ ಆ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಜೀವನದ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ನೋಡ್ರಿ, ಏನಾಗ್ತದಪ್ಪ ಅಂದ್ರೆ ಬಂದಿರತಕ್ಕಂಥ ಹಳೆಯ ವಿದ್ಯಾರ್ಥಿಗಳನ್ನ ಹೊರಗಡೆ ನಿಲ್ಲಿಸಿ ಮಾತನಾಡಲಿಲ್ಲ ಅಲ್ಲಿ.
ಆ ಹೆಡ್ ಮಾಸ್ಟರ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಮನೆಗೆ ಬಂದಿರತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳನ್ನ ಖುಷಿಪಟ್ಟು ಸಂಭ್ರಮದಿಂದ ತಮ್ಮ ಮನೆಗೆ ಅಲ್ಲೇ ಏನ್ ಮಾಡ್ತಾರಪ್ಪ ಅಂದ್ರೆ ಬರಮಾಡಿಕೊಳ್ತಾರೆ. ಅಲ್ಲಿ ಮನೆಯಲ್ಲಿ ಚಿಕ್ಕದಾಗಿರ್ತಕ್ಕಂಥ ಮನೆ ಆಗಿರ್ತದ ಅದು, ಅಲ್ಲಲ್ಲಿ ಅವರನ್ನ ಕೂಡಿಸ್ತಾರೆ. ಅಲ್ಲಿ ಕೂಡಿಸಿದ ಮೇಲೆ ಆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಜೀವನದ ಹಲವಾರು ಸಂಗತಿಗಳನ್ನು, ಹಲವಾರು ಕಷ್ಟ ಸಂಗತಿಗಳನ್ನು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಚರ್ಚೆ ಮಾಡ್ತಾರೆ. ಅಲ್ಲಿ ಹಲವಾರು ವಿಷಯಗಳ ಕುರಿತಾಗಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ತಮ್ಮಲ್ಲಿ ಹೇಳ್ಕೊಳ್ತಾ ಇರ್ತಾರೆ. ಅವು ಯಾವ ವಿಷಯ ಆಗಿದ್ದಪ್ಪ ಅಂದ್ರೆ ಹೇಳ್ತಾರೆ ಅಲ್ಲಿ, ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆ ವ್ಯಾಪಾರ ಕಡಿಮೆ ಆಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಹೀಗೆಲ್ಲ ತೊಂದರೆಗಳ ಸರಮಾಲೆ ಬೆಳೆಯುತ್ತಿತ್ತು. ನೋಡ್ರಿ, ಏನಪ್ಪ ಅಂದ್ರೆ ಆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಬಂದು ಸುಮ್ಮನೆ ಕೂಡಲಿಲ್ಲ. ಅಲ್ಲಿ ಆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಏನ್ ಮಾಡ್ರಪ್ಪ ಅಂದ್ರೆ ಜೀವನದಲ್ಲಿ ಬರ್ತಕ್ಕಂಥ ಹಲವಾರು ಸಂಗತಿಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಹೀಗೆಲ್ಲ ಏನಪ್ಪ ಅಂದ್ರೆ ಅವ್ರು ಪ್ರಾರಂಭ ಮಾಡ್ತಾರೆ ಮಾತನ್ನ, ಒಂದಲ್ಲ ಒಂದು ತಕರಾರು ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಸಮಸ್ಯೆಗಳು ಏನಪ್ಪ ಅಂದ್ರೆ ಯಾವಾಗಲೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಬಂದೇ ಇರ್ತಾ ಇರ್ತದೆ ಅಂತ ಹೇಳ್ತಾರೆ. ಅಲ್ಲಿ ಅಂದ್ರೆ ಪ್ರಸ್ತುತವಾಗಿರ್ತಕ್ಕಂಥ ಜನಜೀವನದ ಒಂದು ಏನಪ್ಪ ಅಂದ್ರೆ ಅಸ್ತವ್ಯಸ್ತತೆಯನ್ನು ಇಲ್ಲಿ ವಿವರಣೆ ಮಾಡ್ತಾರೆ ಅವರು. ಹೇಗಪ್ಪ ಅಂದ್ರೆ ಎಲ್ಲಾ ಕಡೆನೂ ಕೂಡ ವ್ಯಾಪಾರ ಕುಸಿತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲಾ ಕಡೆನೂ ಕೂಡ ವ್ಯಾಪಾರ ಕಡಿಮೆ ಆಗ್ತಾ ಇದೆ ಇಲ್ಲಿ. ಆಮೇಲೆ ವ್ಯಾಪಾರ ಕಡಿಮೆ ಆಗೋದ್ರಿಂದ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ರೂಪಾಯಿ ಬೆಲೆ ಕುಸಿತಾ ಇದೆ, ರೂಪಾಯಿ ಅಪಮೌಲ್ಯ ಆಗ್ತಾ ಇದೆ ಅಂತ ಹೇಳ್ಬೋದು ಇಲ್ಲಿ. ಆಮೇಲೆ ಇಲ್ಲಿ ಹಣಕ್ಕೆ ಬೆಲೆನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಮಕ್ಕಳು ಬೆಳೀತಾ ಇದ್ದಾರೆ, ಅವರನ್ನ ಅರ್ಥ ಮಾಡ್ಕೊಳ್ಳೋದು ಇವತ್ತು ಕಷ್ಟ ಆಗಿದೆ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರೆ ಈ ತರ ಹಲವಾರು ಪ್ರಶ್ನೆಗಳ ಒಂದು ಸರಮಾಲೆನೇ ಏನಾಗ್ತದಪ್ಪ ಅಂದ್ರೆ ಆ ಚರ್ಚೆಯಲ್ಲಿ ಬಂದ್ ಹೋಗ್ತದಂತ ಹೇಳ್ಬೋದು ಇಲ್ಲಿ. ಅಂದ್ರೆ ಈ ತರ ಆ ಬಂದಿರತಕ್ಕಂತ ಎಲ್ಲಾ ಹಳೆಯ ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ತಮ್ಮಲ್ಲಿ ಇಷ್ಟೆಲ್ಲ ಚರ್ಚೆಗಳನ್ನ ಮಾಡ್ಕೊಳ್ತಾರೆ. ಅವಾಗ ನೋಡ್ರಿ, ಆಗ ಹೆಡ್ ಮಾಸ್ಟರ್ ಹೇಳಿದರು ಅಂದ್ರೆ ಈ ಎಲ್ಲ ವಿದ್ಯಾರ್ಥಿಗಳ ಒಂದು ಮಾತನ್ನ ಕೇಳಿ ಹೆಡ್ ಮಾಸ್ಟರ್ ಹೇಳ್ತಾರೆ, ಏನಂತ ಹೇಳ್ತಾರಪ್ಪ ಅಂದ್ರೆ, ಮಕ್ಕಳೇ ಒಂದು 5 ನಿಮಿಷ ಇರಿ, ನಿಮ್ಗೆಲ್ಲ ಒಳ್ಳೆ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬಾ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡಿಗೆ ಮನೆಗೆ ಹೋದರು. ನೋಡ್ರಿ, ಏನ್ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ತಮ್ಮ ಶಿಷ್ಯಂದಿರ ಒಂದು ಏನಪ್ಪ ಅಂದ್ರೆ ಮನಸ್ಸನ್ನ ಅರಿತುಕೊಳ್ತಾರೆ ಅವರು. ಕೇವಲ ಏನಪ್ಪ ಅಂದ್ರೆ ವರ್ಗ ಕೋಣೆಯಲ್ಲಿ ಅವರನ್ನ ಅರಿತು ತಿದ್ದಿ ತೀಡಿ ರಿಟೈರ್ಡ್ ಆದ್ಮೇಲೆ ಏನಪ್ಪ ಅಂದ್ರೆ ತಮ್ಮ ಕಾರ್ಯವನ್ನ ಬಿಟ್ಟಿರ್ಲಿಲ್ಲ ಅಲ್ಲಿ ಗುರುಗಳು, ಆ ಮುಖ್ಯ ಶಿಕ್ಷಕರು. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಕುಳಿತುಕೊಂಡು ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಮಾರ್ಗವನ್ನ ಹೇಳ್ಕೊಡ್ಲಿಕ್ಕೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ವಿದ್ಯಾರ್ಥಿಗಳು ಹೇಳ್ತಾರೆ ಅಲ್ಲಿ, ಮಕ್ಕಳೇ ಒಂದು 5 ನಿಮಿಷ ಇರ್ರಿ, ನಿಮ್ಗಾಗಿ ನಾನು ಏನ್ ಮಾಡ್ಕೊಂಡ್ ಬರ್ತೀನಪ್ಪ ಅಂದ್ರೆ ಒಂದು ಒಳ್ಳೆ ಕಾಪಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ ಅಲ್ಲಿ.
ಮತ್ತೆ ಹೇಳ್ತಾರೆ ಮುಂದೆ, ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು ಅಂದ್ರೆ ಅವ್ರ ಹೆಂಡತಿ ತೀರಿ ಹೋಗಿ ಕೆಲವೊಂದು ವರ್ಷವಾಗಿರ್ತದ, ಆದ್ರೂ ಕೂಡ ನಾನು ಏನ್ ಮಾಡ್ತೀನಿ, ಕಾಫಿ ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಆ ಮಕ್ಕಳಿಗೆ ಬಂದಿರತಕ್ಕಂಥ ಹಳೆಯ ವಿದ್ಯಾರ್ಥಿಗಳನ್ನ ನಗಿಸಿ ಏನ್ ಮಾಡ್ತಾರಪ್ಪ ಅಂದ್ರೆ ತಾವು ನಕ್ಕು ಜೋರಾಗಿ ಏನ್ ಮಾಡ್ತಾರೆ ನಕ್ಕು ಇಷ್ಟು ಹೇಳಿ ಅಡಿಗೆ ಮನೆಗೆ ಹೋಗ್ತಾರೆ ಅಲ್ಲಿ. ಅವಾಗ 10 ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು. ಒಂದು 10 ನಿಮಿಷ, ಒಂದು 5 ನಿಮಿಷ ಇರಿ ಅಂದಾಗ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಹೆಡ್ ಮಾಸ್ಟರ್ ಅವರು ಒಂದು 10 ನಿಮಿಷದಲ್ಲಿ ಅಡಿಗೆ ಕೋಣೆಗೆ ಹೋಗಿ ಬಿಸಿ ಬಿಸಿ ಕಾಫಿಯನ್ನ ಮಾಡಿಕೊಂಡು ಬರ್ತಾರೆ. ಅಲ್ಲಿ ಒಂದು ಪಾತ್ರೆಯಲ್ಲಿ ಏನಪ್ಪ ಅಂದ್ರೆ ಅದನ್ನ ತೆಗೆದುಕೊಂಡು ಬರ್ತಾರೆ ಅಂತ ಹೇಳ್ಬೋದು ಇಲ್ಲಿ. ಅವಾಗ ಒಂದೆರಡು ಟ್ರೇನಲ್ಲಿ ಸುಮಾರು 30ರಿಂದ 35 ಕಪ್ಪುಗಳು ಕೂಡ ತಂದಿಟ್ಟರು. ನೋಡಿ, ಕೇವಲ ಏನಪ್ಪ ಅಂದ್ರೆ ಕಾಫಿಯನ್ನು ಒಂದು ಪಾತ್ರೆಯಲ್ಲಿ ತಂದು ಕುಡೀರಿ ಅಂತ ಹೇಳಿ ಇಡ್ಲಿಲ್ಲ ಅದನ್ನ. ಅವ್ರೇನ್ ಮಾಡ್ರಪ್ಪ ಅಂದ್ರೆ ಆ ಕಾಫಿಯ ಒಂದು ಕಾಫಿ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಪಾತ್ರೆ, ಅದರ ಜೊತೆಗೇನೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಕಪ್ಪುಗಳನ್ನು ಕೂಡ ತಂದಿಟ್ರು ಅಂತ ಹೇಳಲಾಗ್ತದೆ ಅಲ್ಲಿ. ಎಂತ ನೋಡಿ, ಎಷ್ಟು ಕಪ್ಪುಗಳನ್ನು ತಂದಿಟ್ರಪ್ಪ ಅಂದ್ರೆ ಸುಮಾರು 30ರಿಂದ 35 ಕಪ್ಪುಗಳನ್ನ ಅಲ್ಲಿ ಆ ಗುರುಗಳು ತಂದಿಟ್ರು ಅಂತ ಹೇಳ್ತಾರೆ ಇಲ್ಲಿ. ನೋಡ್ರಿ, ಆ ಎಂತ ಎಂತ ಕಪ್ಪುಗಳಿದ್ದಪ್ಪ ಅಂದ್ರೆ ನೋಡ್ರಿ ಇಲ್ಲಿ, ಸುಮಾರು 30ರಿಂದ 35 ತಂದಿರತಕ್ಕಂಥ ಕಪ್ಪುಗಳು. ಬಂದ ಹುಡುಗರು ಕೇವಲ 15 ಜನ. ಗುರುಗಳು ತಂದಿಟ್ಟ ಟ್ರೇಗಳಲ್ಲಿ ನೋಡಿ ಬಂದಿರತಕ್ಕಂಥ ಅಲ್ಲಿ ಹುಡುಗರು ಇಟ್ಟಿದ್ರಪ್ಪ ಅಂದ್ರೆ ಮಕ್ಕಳು ಕೇವಲ 15 ಜನ ಮಾತ್ರ ಇದ್ರು. ಆದರೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಶಿಕ್ಷಕರು ತಂದಿರತಕ್ಕಂಥ ಕಪ್ಪುಗಳ ಸಂಖ್ಯೆ ಎಷ್ಟಿತ್ತು? ಸುಮಾರು 30ರಿಂದ 35 ಕಪ್ಪುಗಳನ್ನು ಅವರು ತಂದಿಟ್ರು ಅಂತ ಹೇಳಲಾಗ್ತದೆ ಅಲ್ಲಿ. ಅವುಗಳಲ್ಲಿ ಯಾವ್ಯಾವ್ದು ಅಂದ್ರೆ ಅಲ್ಲಿ ಆ ಟ್ರೇನಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂತಹವು ಚೈನಾ ಪಿಂಗಾಣಿಗಳು, ಕೆಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಏನೂ ಬೆಲೆ ಬಾಳದ ಗಾಜಿನವು ಮತ್ತು ಕೆಲವು ಸ್ಟೀಲಿನ ಲೋಟಗಳು ಇದ್ದವು ಅಂತ ಹೇಳ್ತಾರೆ. ನೋಡ್ರಿ, ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ಅವರಿಗೆ ಜೀವನದ ಪಾಠವನ್ನ ಅರಿವು ಮಾಡಿಕೊಳ್ಳುವ ಒಂದು ಉದ್ದೇಶಕ್ಕಾಗಿ ಗುರುಗಳು ಏನ್ ಮಾಡ್ತಾರಪ್ಪ ಅಂದ್ರೆ ವಿಧ ವಿಧವಾಗಿರ್ತಕ್ಕಂಥ ಕಪ್ಪುಗಳನ್ನ ಅಲ್ಲಿ ತಂದಿಟ್ಟಿರ್ತಕ್ಕಂಥದ್ದಾಗಿರ್ತದೆ. ಅವು ಯಾವಾಗಪ್ಪ ಅಂದ್ರೆ ಬಹಳಷ್ಟು ಅವುಗಳಲ್ಲಿ ಏನಪ್ಪ ಅಂದ್ರೆ ಅತ್ಯಂತ ಬೆಲೆ ಬಾಳತಕ್ಕಂಥ ಕಪ್ಪುಗಳಿದ್ದು, ಇನ್ ಕೆಲವೊಂದು ಕಪ್ಪುಗಳು ಏನಪ್ಪ ಅಂದ್ರೆ ಚೈನಾ ಪಿಂಗಾಣಿ ಅಂತ ಕಪ್ಪುಗಳನ್ನ ಅಲ್ಲಿ ತಂದಿಟ್ಟಿದ್ರು. ಅಷ್ಟೇ ಅಲ್ಲ, ಕೆಲವೊಂದು ಕಪ್ಪುಗಳು ಏನಾಗಿದ್ದಪ್ಪ ಅಂದ್ರೆ ಗಾಜಿನ ಸುಂದರವಾಗಿರ್ತಕ್ಕಂಥ ಗಾಜಿನ ಕಪ್ಪುಗಳಾಗಿತ್ತು. ಹಾಗೇನೆ ಕೆಲವು ಪ್ಲಾಸ್ಟಿಕ್ ಕಪ್ಪುಗಳನ್ನು ಕೂಡ ತಂದಿಟ್ಟಿದ್ರು. ಆಮೇಲೆ ಇನ್ನೂ ಕೆಲವು ಏನಪ್ಪ ಅಂದ್ರೆ ಏನೂ ಬೆಲೆ ಬಾಳದ ಕಪ್ಪುಗಳಿದ್ದು, ಸಾಧಾರಣವಾಗಿರ್ತಕ್ಕಂಥ ಕಪ್ಪುಗಳಿದ್ದು. ಆಮೇಲೆ ಇನ್ನೂ ಕೆಲವು ಏನಪ್ಪ ಅಂದ್ರೆ ಅಂದರೆ ಸ್ಟೀಲಿನ ಲೋಟಗಳು ಕೂಡ ಇದ್ವು ಅಂತ ಹೇಳ್ಬೋದು. ಇಲ್ಲಿ ಸ್ಟೀಲಿನ ಒಂದು ಕಪ್ಪುಗಳು ಕೂಡ ಅಲ್ಲಿ ಇದ್ದು ಅಂತ ಹೇಳಲಾಗ್ತದೆ ಅಲ್ಲಿ. ಅವಾಗ ಇವನ್ನೆಲ್ಲಾನು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಗುರುಗಳು ಅಲ್ಲಿ ತಂದಿಡ್ತಾರೆ. ಅಲ್ಲಿ ಒಂದು ಟ್ರೈನಲ್ಲಿ ತಂದಿಟ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ ಅಲ್ಲಿ. ಏನಂತ ಹೇಳ್ತಾರಪ್ಪ ಅಂದ್ರೆ, ನೀವೇ ಕಾಪಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ ಎಂದರು. ಅಂದ್ರೆ ಈ ತರ ಗುರುಗಳಿದ್ದವರು ಏನಂದ್ರೆ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಇದ್ದಿರ್ತಕ್ಕಂಥ ಒಂದು ಮಾನಸಿಕ ಮಟ್ಟವನ್ನು ಅಳೆಯುವ ಒಂದು ಉದ್ದೇಶಕ್ಕಾಗಿ ಅವರಿಗೆ ಈ ಒಂದು ಪ್ರಯೋಗವನ್ನ ಮಾಡಿಸ್ತಾರೆ. ಅಲ್ಲಿ ಏನಂತ ಹೇಳ್ತಾರಪ್ಪ ಅಂದ್ರೆ, ವಿದ್ಯಾರ್ಥಿಗಳೇ ನೀವೇ ಏನಪ್ಪ ಅಂದ್ರೆ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತಾಡೋಣ ಅಂತ ಹೇಳಿ ಏನ್ ಮಾಡ್ತಾರಪ್ಪ ಅಂದ್ರೆ ಗುರುಗಳು ಹೇಳ್ತಾರೆ ಅಲ್ಲಿ. ಅವಾಗ ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಏನ್ ಮಾಡ್ತಾರೆ ಅಲ್ಲಿ, ಏನ್ ಮಾಡ್ತಾರೆ ವಿದ್ಯಾರ್ಥಿಗಳು ಹೋಗಿ ಕಪ್ಪನ್ನ ಆರಿಸ್ಕೊಂಡು ಕಾಫಿ ಹಾಕೊಂಡು ಬರ್ತಾರೆ. ಪ್ರತಿಯೊಬ್ಬರು ಏನಂತಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಕಪ್ಗಳನ್ನು ತೆಗೆದುಕೊಂಡು ಕಾಫಿಯನ್ನ ಹಾಕಿಕೊಂಡು ಬರ್ತಾರೆ. ಆವಾಗ ಎಲ್ಲರೂ ಕಾಫಿ ಕುಡಿಯುತ್ತಿರುವಾಗ ಗುರುಗಳು ಮಾತು ಎತ್ತಿದರು. ಅಂದರೆ ಎಲ್ಲರೂ ಏನಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಕಪ್ಪುಗಳನ್ನು ಎತ್ಕೊಂಡು ಬಂದು ಅಲ್ಲಿ ಕಾಫಿಯನ್ನು ಕುಡಿತಕ್ಕಂಥ ಒಂದು ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂದ್ರೆ ಗುರುಗಳು ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮಾತುಗಳು ಹೇಗಿದ್ದಪ್ಪ ಅಂದ್ರೆ ಹೇಳ್ತಾರಲ್ಲಿ, ನೀವು ಗಮನಿಸಿದ್ದೀರಾ ಅಂದ್ರೆ ತಮ್ಮ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆಲ್ಲ ಹೇಳ್ತಾರೆ ಅವರು, ನೀವು ಗಮನಿಸಿದ್ದೀರಾ, ನೀವೆಲ್ಲ ಎಂಥ ಕಪ್ಪು ಆರಿಸಿಕೊಂಡಿದ್ದೀರಿ? ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಹೇಳ್ತಾರಿಲ್ಲ, ಏನಂತ, ನೀವು ಎಲ್ಲರೂ ಆಯ್ಕೊಂಡಿರ್ತಕ್ಕಂಥ ಕಪ್ಪುಗಳನ್ನು ನೀವು ಎಂಥ ಕಪ್ಪುಗಳನ್ನು ಆಯ್ಕೊಂಡಿರಿ ಅನ್ನೋದು ನೀವು ಯಾರಾದರೂ ಗಮನಿಸಿದ್ದೀರಾ ಅಂತ, ಯಾರಾದರೂ ನೋಡಿದ್ದೀರಾ ಅಂತ ಹೇಳಿ ಕೇಳ್ತಾರಲ್ಲಿ. ನಾನು ನೋಡುತ್ತಿದ್ದೇನೆ, ನಾನು ನೋಡುತ್ತಿದ್ದೆ, ಮೊದಲು ಹೋದವನು ಅತ್ಯಂತ ಬೆಲೆ ಬಾಳುವ ಕಪ್ಪು ಆರಿಸಿಕೊಂಡ. ಗುರುಗಳು ಹೇಳ್ತಾ ಇದ್ದಾರಲ್ಲಿ, ನಾನು ನೋಡ್ತಾ ಇದ್ದೀನಿ ಪ್ರತಿಯೊಬ್ಬರು ಕೂಡ ಎಂಥ ಎಂಥ ಕಪ್ಪುಗಳನ್ನು ಆರಿಸಿಕೊಂಡ್ರಿ ಅಂತೇಳಿ. ಮೊದಲು ಹೋದವನು ಏನಪ್ಪ ಅಂದ್ರೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ಕಪ್ಪನ್ನು ಆರಿಸಿಕೊಂಡ ಅಂತ ಎಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ. ಅಂದರೆ ಪ್ರತಿಯೊಬ್ಬರು ಕೂಡ ಹೋದವರು ಉತ್ತಮವಾಗಿರ್ತಕ್ಕಂಥ ಅತ್ಯುತ್ತಮ ಬೆಲೆ ಬಾಳ್ತಕ್ಕಂಥ ಏನಪ್ಪ ಅಂದ್ರೆ ಕಪ್ಪುಗಳನ್ನು ಆರಿಸಿಕೊಂಡ್ರು. ಅವ್ರ ನಂತರ ಏನಪ್ಪ ಮೊದಲು ಹೋದವನು ಉತ್ತಮವಾಗಿರ್ತಕ್ಕಂಥವು, ನಂತರದಲ್ಲಿ ಉತ್ತಮವಾಗಿರ್ತಕ್ಕಂಥವನು, ಅದರ ನಂತರದಲ್ಲಿ ಅಲ್ಲೇ ಉಳಿದಿರ್ತಕ್ಕಂಥ ಕಪ್ಪುಗಳಲ್ಲಿ ಅದರಲ್ಲಿ ಯಾವುದು ಏನಪ್ಪ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಕಪ್ಪು. ಹೀಗೆ ಪ್ರತಿಯೊಬ್ಬರು ಕೂಡ ಏನ್ ಮಾಡಿರಪ್ಪ ಅಂದ್ರೆ ಬೆಲೆ ಬಾಳತಕ್ಕಂಥ ಕಪ್ಪುಗಳನ್ನ ನೀವು ಆರಿಸಿಕೊಂಡು ಏನಪ್ಪ ಅಂದ್ರೆ ಬಂದಿದ್ದೀರಿ. ಹಾಗೇನೆ ಅಲ್ಲಿದ್ದಿರ್ತಕ್ಕಂಥ ಸುಮಾರು 30ರಿಂದ 35 ಕಪ್ಪುಗಳೇನಿದ್ದಿಲ್ಲ, ಅಲ್ಲಿ ಎಲ್ಲಾ ಪ್ರಕಾರದ ಕಪ್ಪುಗಳಿದ್ದು ಅದರಲ್ಲಿ ಉತ್ತಮವಾಗಿರ್ತಕ್ಕಂಥವುಗಳನ್ನು ಮಾತ್ರ ನೀವು ಆಯ್ಕೊಂಡು ಬಂದಿದ್ದೀರಿ. ಸಾಧಾರಣವಾಗಿರ್ತಕ್ಕಂಥ ಕಪ್ಪುಗಳನ್ನು ನೀವೆಲ್ಲರೂ ಕೂಡ ಏನ್ ಮಾಡಿದಿರಿ, ಅಲ್ಲೇ ಬಿಟ್ಟು ಬಂದಿದ್ದೀರಿ ಅಂತ ಹೇಳಿ ಅಲ್ಲಿ ಹೇಳ್ತಾರೆ ಅವರು. ಅಂದ್ರೆ ಈ ತರ ಏನಪ್ಪ ಅಂದ್ರೆ ತಮ್ಮ ವಿದ್ಯಾರ್ಥಿಗಳಿಗೆ ಅವರು ಮನವರಿಕೆ ಮಾಡ್ತಾರೆ ಅಲ್ಲಿ. ಉತ್ತಮವಾದುದನ್ನೇ ಪಡೆಯಬೇಕು ಎನ್ನುವ ಆಸೆ ನಿಮ್ಮದು, ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೂ ಕಾರಣ ಅಂತ ಹೇಳ್ತಾರೆ ಅಲ್ಲಿ. ಅಂದ್ರೆ ವಿದ್ಯಾರ್ಥಿಗಳು ಇಷ್ಟೆಲ್ಲ ಏನಂದ್ರೆ ಇಲ್ಲಿವರೆಗೂ ಚರ್ಚೆ ಮಾಡ್ತಕ್ಕಂಥ ಒಂದು ವಿಷಯ ಏನಿತ್ತಲ್ಲ, ಅವ್ರಿಗೆ ಆಸೆ ಅನ್ನೋದು, ಅದಕ್ಕೆ ಇಲ್ಲಿ ನಿದರ್ಶನ ಕೊಡ್ತಾರೆ ಅಲ್ಲಿ. ಲೇಖ ಯಾರು ಶಿಕ್ಷಕರಿದ್ದವರು, ಗುರುಗಳಿದ್ದವರು ಏನಂತ ಹೇಳ್ತಾರಪ್ಪ ಅಂದ್ರೆ, ಪ್ರತಿಯೊಬ್ಬರು ಕೂಡ ಉತ್ತಮವಾಗಿರ್ತಕ್ಕಂಥ ಕಪ್ಪುಗಳನ್ನ ಹಾಕೊಂಡಿರಿ, ಸಾಧಾರಣವಾಗಿರ್ತಕ್ಕಂಥ ಕಪ್ಪುಗಳನ್ನ ಯಾರೂ ಕೂಡ ಅಲ್ಲೇ ತೆಗೆದುಕೊಳ್ಳಿಲ್ಲ. ಏನಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿನೂ ಕೂಡ ಪ್ರತಿಯೊಬ್ಬರು ಕೂಡ ಏನಪ್ಪ ಅಂದ್ರೆ ಉತ್ತಮವಾದದ್ದನ್ನೇ ಪಡೆಯಬೇಕನ್ನೋ ಒಂದು ಏನಪ್ಪ ಅಂದ್ರೆ ಒಂದು ಮಹದಾಶೆ ಇರ್ತದೆ ಅಲ್ಲಿ. ಯಾರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ವಸ್ತುಗಳು ಬೇಡ, ಅಥವಾ ಸಾಧಾರಣವಾಗಿರ್ತಕ್ಕಂಥ ಯಾವುದೇ ಯಾವುದೇ ವಸ್ತುಗಳು ಬೇಡ, ಪ್ರತಿಯೊಬ್ಬರು ಕೂಡ ಉತ್ತಮವಾಗಿರ್ತಕ್ಕಂಥದ್ದು, ಅತ್ಯುತ್ತಮವಾಗಿರ್ತಕ್ಕಂಥದ್ದೇ ಬೇಕು ಅಂತಕ್ಕಂಥ ಒಂದು ಏನು ಹಂಬಲ ಇದೆಯಲ್ಲ, ಅಂದ್ರೆ ಈ ಉತ್ತಮವಾದದ್ದನ್ನೇ ಪಡೆಯಬೇಕು ಅನ್ನೋ ಒಂದು ಆಸೆ ಏನಿದೆಯಲ್ಲ, ಅದು ಬಹುಶಃ ನಮ್ಮೆಲ್ಲ ಅಂದ್ರೆ ಇದೆಲ್ಲ ನಿಮ್ಮ ತೊಂದರೆಗಳಿಗೆ ಅದೇ ಕಾರಣ ಅಂತ ಹೇಳಿ ಅಲ್ಲಿ ಗುರುಗಳಿದ್ದವರು ತಮ್ಮ ಶಿಷ್ಯಂದರಿಗೆ ಹೇಳ್ತಾರೆ ಅಲ್ಲಿ. ಅಂದ್ರೆ ನೀವು ಅತಿ ಆಸೆ ಪಡೋದೇನಪ್ಪ ಅಂದ್ರೆ ನಿಮ್ಮ ಎಲ್ಲ ದುಃಖಗಳಿಗೆ ಕಾರಣ ಅಂತ ಹೇಳಿ ಆ ಬುದ್ಧ ಹೇಳಿರ್ತಕ್ಕಂಥ ಒಂದು ಮಾತಿನಂತೆ ಏನಪ್ಪ ಅಂದ್ರೆ ಇಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಉಳಿದ ಒಂದು ಏನಪ್ಪ ಅಂದ್ರೆ ನಾವಿಲ್ಲಿ ಭಾಗವನ್ನ ನಾಳಿನ ಒಂದು ಅವಧಿಯಲ್ಲಿ ನೋಡೋಣ. ಧನ್ಯವಾದಗಳು.